ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ನಿಮಗೆ ಡೈರೆಕ್ಟ್. ನೀವು 200 ರುಪೀಸಿಂದನೂ ತೊಗೊಬೋದು, 1 ಲಕ್ಷದ್ದು ತೊಗೊಬೇಕು. ನಾವು ಯಾರಿಗೂ ಇದು ಮಾಡಲ್ಲ. ಬಾಳೆಹಣ್ಣು ತಿಂದ್ಬಿಟ್ಟು ಬಿಸಾಕ್ತಿರಲ್ಲ, ಅದು ಟೆಂಪ್ರೇಚರ್ಗೆ ಹೀಟ್ಗೆ ಹೆಂಗೆ ಕಪ್ಪಗಾಗಿ ಗೊಬ್ಬರ ಆಗ್ಬಿಡುತ್ತಲ್ಲ, ಸೇಮ್ ಕಾನ್ಸೆಪ್ಟ್ ನಮ್ಮದು. ಇವಾಗ ಡಿ ಮಾರ್ಟಲ್ಲೆಲ್ಲ ನೋಡ್ತೀರಾ, ಅದೆಲ್ಲ ನಮ್ಮ ಬ್ಯಾಗೆ ಹೋಗ್ತಾ ಇರೋದು. ನಿಮ್ಗೆ ಏನೇನೇ ಪ್ಲಾಸ್ಟಿಕ್ ನೀವು ಯೂಸ್ ಮಾಡ್ತಾ ಇದ್ದೀರಾ, ಅದಕ್ಕೆಲ್ಲ ಆಲ್ಟರ್ನೇಟಿವ್ ಕೊಡ್ತೀವಿ. ನಮ್ಮ ಹತ್ರ ಯಾವ್ದಾದ್ರು ಒಂದು ಪ್ಲಾಸ್ಟಿಕ್ ತೊಗೊಂಬಂದ್ಬಿಟ್ಟು, ಸರ್ ನಮ್ಗೆ ಇದಕ್ಕೆ ಎಕೋ ಫ್ರೆಂಡ್ಲಿ ಪ್ರಾಡಕ್ಟ್ ಬೇಕು ಅಂದರೆ, ನಮ್ಮ ಹತ್ರ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಟೀಮ್ ಇದೆ. ಅದನ್ನು ಡೆವಲಪ್ ಮಾಡಿಬಿಟ್ಟು ನಾವು ಅದನ್ನು ಆಲ್ಟರ್ನೇಟಿವ್ ನಿಮ್ಗೆ ಕೊಡ್ತೀವಿ. ಸೊ ನಾನು ನಿಮಗೆ ತೋರಿಸ್ತಾ ಇರೋದು ನಮ್ಮ ಪ್ರಾಡಕ್ಟ್ ಹೆಂಗೆ ಸ್ಪೆಷಾಲಿಟಿ, ಅದು ಹೆಂಗೆ ಪ್ರೋಸೆಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾವು ಬೇಸಿಕ್ಲಿ ಪ್ಲ್ಯಾಂಟ್ಸು ಮತ್ತು ವೆಜಿಟೇಬಲ್ಸ್ ಏನಿದೆ ಅದರಿಂದ ನಾವು ಈ ರಾ ಮೆಟೀರಿಯಲ್ನ ಮಾಡ್ತೀವಿ. ಆ ರಾ ಮೆಟೀರಿಯಲ್ ಮಾಡೋಕ್ಕೆ ಸ್ಟಾರ್ಚ್ ತೆಗಿತೀವಿ. ಸ್ಟಾರ್ಚ್ ಅಂದರೆ ನೀವು ಅಡುಗೆ ಮಾಡಬೇಕಾದ್ರೆ ಮೇಲ್ಗಡೆ ವೈಟ್ ಕಲರ್ ಇದು ಬರುತ್ತಲ್ಲ, ಅದು starch. At the time of manufacturing ಏನು ಚೀಪಾಗಿರುತ್ತೆ ಅದನ್ನು ನಾವು ತೊಗೊಳ್ತೀವಿ. ತೊಗೊಂಡು ನಾವು ಬ್ಲೆಂಡ್ ಮಾಡ್ತೀವಿ. ಬ್ಲೆಂಡ್ ಮಾಡಿಬಿಟ್ಟು ನಾನು ಫ್ಯಾಕ್ಟ್ರಿಗೆ ಕರ್ಕೊಂಡೋಗಿ ನಿಮ್ಗೆ ತೋರಿಸ್ತೀನಿ ರಾ ಮೆಟೀರಿಯಲ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಆ ರಾ ಮೆಟೀರಿಯಲ್ ಮಾಡಿ ಪ್ರೋಸೆಸ್ ಮಾಡ್ತೀವಿ ನಮ್ಮ ಫ್ಯಾಕ್ಟ್ರಿಯಲ್ಲಿ. ಪ್ರೋಸೆಸ್ ಮಾಡಿಬಿಟ್ಟು ನಿಮಗೆ ಪ್ರಾಡಕ್ಟ್ ಮಾಡ್ತೀವಿ. ಕ್ಯಾರಿ ಬ್ಯಾಗು, ಗಾರ್ಬೇಜ್ ಬ್ಯಾಗು, ನೀವು ಏನೇನು ನೋಡಿದ್ದೀರಾ ಎಲ್ಲ product biodegradable alternative for single use plastic. ನಿಮ್ಗೆ ಏನೇನೇ ಪ್ಲಾಸ್ಟಿಕ್ ನೀವು ಯೂಸ್ ಮಾಡ್ತಾ ಇದ್ದೀರಾ ಅದಕ್ಕೆಲ್ಲ ಆಲ್ಟರ್ನೇಟಿವ್ ಕೊಡ್ತೀವಿ. ಅದಾದಮೇಲೆ ನೀವು ಯೂಸ್ ಮಾಡ್ತೀರಾ ಕಸ್ಟಮರ್ಸು, ಯೂಸ್ ಮಾಡಿಬಿಟ್ಟು ಮತ್ತೆ ಇದಕ್ಕೆ ಪ್ರಾಡಕ್ಟ್ಸ್ ಇದಕ್ಕೆ ಕಂಪೋಸ್ಟಿಂಗ್ ಬಿನ್ಗೆ ಹಾಕ್ತೀರಾ. ಕಂಪೋಸ್ಟಲ್ಲಿ ಹಾಕ್ಬಿಟ್ಟು ಮತ್ತೆ ಗೊಬ್ಬರ ಆಗುತ್ತೆ. ಗೊಬ್ಬರ ಆಗಿ ಮತ್ತೆ ಗಿಡ ಆಗುತ್ತೆ. ಇದರಲ್ಲಿ ಫುಲ್ಲು ಎಲ್ಲೂ ವೇಸ್ಟೇ ಆಗ್ತಾ ಇಲ್ಲ ನಿಮಗೆ. ಹಾಂ ಸರ್, ನಮ್ಮದು 8 ಫ್ಯಾಕ್ಟ್ರಿ ಇದೆ ಟೋಟಲ್ಲು. ನಿಮಗೆ ಮಿಡ್ಲಲ್ಲಿ ಯಾರು ಡಿಸ್ಟ್ರಿಬ್ಯೂಟ್ರ್ ಮಾರ್ಜಿನ್ನು, ಅವ್ರ ಮಾರ್ಜಿನ್, ಇವ್ರ ಮಾರ್ಜಿನ್ ಏನೂ ಇಲ್ಲ. ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ನಿಮಗೆ ಡೈರೆಕ್ಟು. ನೀವು 200 ರುಪೀಸಿಂದನೂ ತೊಗೊಬೋದು, 1 ಲಕ್ಷದ್ದು ತೊಗೊಬೇಕು. ನಾವು ಯಾರಿಗೂ ಇದು ಮಾಡಲ್ಲ. ಶಾಪ್ ಅವರು, ಆಫೀಸರ್ಸು, ಆಫೀಸಲ್ಲಿ ಗಾರ್ಬೇಜ್ ಬ್ಯಾಗ್ ಯೂಸ್ ಮಾಡ್ಬೋದು, ಅಂಗಡಿಯಲ್ಲಿ ಕ್ಯಾರಿ ಬ್ಯಾಗು, ಗ್ರಾಸರಿ ಅಂಗಡಿಯಲ್ಲಿ. ಇವಾಗ ಡಿ ಮಾರ್ಟಲ್ಲೆಲ್ಲ ನೋಡ್ತೀರಾ, ಅದೆಲ್ಲ ನಮ್ಮ ಬ್ಯಾಗೆ ಹೋಗ್ತಾ ಇರೋದು. ಸರ್, 2017ರಲ್ಲಿ ಪ್ಲಾಸ್ಟಿಕ್ ಬ್ಯಾನ್ ಆಯಿತು. ನಾನು ಒಂದ್ಸಲಿ ಹೋಗ್ಬಿಟ್ಟು ಒಂದು ಅಂಗಡಿಯಲ್ಲಿ ತೊಗೊಳ್ತಾ ಇದ್ದೆ. ಆವಾಗ ಪೇಪರ್ ಬ್ಯಾಗಲ್ಲಿ ತುಂಬಿಕೊಟ್ರು ನಮಗೆ. ಪ್ಲಾಸ್ಟಿಕ್ ಬ್ಯಾಗ್ ಫುಲ್ ಜೋರಲ್ಲಿತ್ತು. ಆಮೇಲೆ ತೊಗೊಂಡೋಗ್ಬೇಕಾದ್ರೆ ಕೆಳಗಡೆ ಬಿಟ್ಟು ಹೊಡೆದೋಯ್ತು. ಆಮೇಲೆ ನಾನು ನೋಡಿದೆ, ಇದಕ್ಕೇನಾದರೂ ಆಲ್ಟರ್ನೇಟಿವ್ ಇರುತ್ತಲ್ಲ, ಏನಾದರೂ ಹುಡುಕ್ಬೋದಂತ. ಎಕೋ ಫ್ರೆಂಡ್ಲಿ, ಚೀಪಾಗಿರಬೇಕು. ಏನಕ್ಕಂದರೆ ನಮ್ಮದು ಎಕ್ಸ್ಪೆನ್ಸಿವ್ ಆದರೆ ಅಲ್ಲಿ ಪಾಪ ನಾವು ಅಂಗಡಿಗಳು ಇಕ್ಕಿರೋರು, ನಮಗೂ ಗೊತ್ತು, ಎಲ್ಲಿ ಲಾಭನೇ ಹೋಗ್ಬಿಟ್ರೆ ಪ್ಯಾಕೇಜಿಂಗ್ ಎಲ್ಲ. ಸೊ ಅವಾಗ ನಾವು ಸರ್ಚ್ ಮಾಡಿಬಿಟ್ಟು ನಾವು ಹುಡುಕಿ ಇದನ್ನು ಕಂಡುಹಿಡ್ದು ಒಂದು ಸೊಲ್ಯೂಷನ್ಗೆ ತೊಗೊಂಬಂದಿದ್ದು. ಫ್ಯಾಕ್ಟ್ರಿಲಿ 4 ಸ್ಟೇಜಸ್ ಇದೆ ಸರ್. ಫಸ್ಟು ರಾ ಮೆಟೀರಿಯಲ್ ತೊಗೊತೀವಿ. ರಾ ಮೆಟೀರಿಯಲ್ ಬರುತ್ತೆ ಎಲ್ಲ ಕಡೆಯಿಂದ. ಈ ಪ್ರೋಸೆಸ್ ನೋಡಿದ್ರಲ್ಲ, ಈ ಪ್ರೋಸೆಸ್ಸಲ್ಲಿ ರಾ ಮೆಟೀರಿಯಲ್ ಬರುತ್ತೆ. ನಮ್ಮದು ಮೇನ್ ರಾ ಮೆಟೀರಿಯಲ್ ಇಂಪೋರ್ಟ್ ಆಗುತ್ತೆ. 70-30% ಇಂಪೋರ್ಟ್ ಆಗುತ್ತೆ, 30-70% ನಾವು ಇಲ್ಲಿಂದ ತೊಗೊತೀವಿ. ಎರಡನ್ನೂ ಮಿಕ್ಸ್ ಮಾಡ್ತೀವಿ, ಹೀಟ್ ಮಾಡ್ತೀವಿ. ಹೀಟ್ ಮಾಡಿಬಿಟ್ಟು ನಮ್ಮ ರಾ ಮೆಟೀರಿಯಲ್ ಹಾಕ್ತೀವಿ ಇದ್ರ ಬ್ಲೋವರಲ್ಲಿ. ಬ್ಲೋವರಲ್ಲಿ ಹಾಕ್ಬಿಟ್ಟು ನಾವು ಬ್ಲೋ ಮಾಡ್ತೀವಿ. ಒಂದ್ಸಲಿ ಬ್ಲೋ ಮಾಡಿಬಿಟ್ಟು ಫಿಲ್ಮ್ ರೋಲ್ ಮಾಡ್ಕೊತೀವಿ. ಫಿಲ್ಮ್ ರೋಲ್ ಮಾಡ್ಕೊಂಬಿಟ್ಟು ನಿಮಗೆ ಕಟ್ ಮಾಡಿಬಿಟ್ಟು ಅದನ್ನು ಬ್ಯಾಗ್ಸ್ ಮಾಡಿಬಿಟ್ಟು ಆಮೇಲೆ ಪ್ರಿಂಟಿಂಗ್ ಮಾಡಿ stage by stage different different segments ಇರುತ್ತೆ. ಆ ಥರ ಸ್ಟೇಜಸಲ್ಲಿ ನಾನು ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋಗ್ತೀನಲ್ಲ, ನಿಮಗೆಲ್ಲ ತೋರಿಸ್ತೀನಿ ಹೆಂಗೆ ಹೆಂಗೆ ಏನೇನಾಗುತ್ತೆ ಅಂತ. ಸರ್, ಇದು ನೀವು ಬನಾನಾ ತಿಂದ್ಬಿಟ್ಟು, ಬಾಳೆಹಣ್ಣು ತಿಂದ್ಬಿಟ್ಟು ಬಿಸಾಕ್ತಿರಲ್ಲ, ಅದು ಟೆಂಪ್ರೇಚರ್ಗೆ ಹೀಟ್ಗೆ ಹೆಂಗೆ ಕಪ್ಪಗಾಗಿ ಗೊಬ್ಬರ ಆಗ್ಬಿಡುತ್ತಲ್ಲ, ಸೇಮ್ ಕಾನ್ಸೆಪ್ಟ್ ನಮ್ಮದು. ಇದು ಸೇಮ್ ನಮ್ಮ ಪ್ರೋಸೆಸ್ಸು. ಒಂದ್ಸಲಿ ನೀವು ಯೂಸ್ ಮಾಡಿಬಿಟ್ಟು ಎಲ್ಲಾದರೂ ಬಿಸಾಕಿದ್ರೆ, ಇಲ್ಲಾಂದರೆ ಇಲ್ಲ ರೀಸೈಕಲ್ಗೆ ಹೋದರೆ ರೀಸೈಕಲ್ ಆಗಿಬಿಡುತ್ತೆ. ಇಲ್ಲ ಅಕಸ್ಮಾತ್ ಆ ಚೈನ್ ಮಿಸ್ ಆಗಿ ರೀಸೈಕ್ಲಿಂಗ್ ಪಾಯಿಂಟ್ ಹೋಗಿಲ್ಲ, ಗೊಬ್ಬರ ಗಿಬ್ಬರ ಭೂಮಿ ಮೇಲೆ ಬಂದರೆ ಕಸದ ಹತ್ರ ಅಲ್ಲೇನಾಗುತ್ತೆ, ಮೈಕ್ರೋ ಆರ್ಗಾನಿಸಮ್ ಇರ್ತದೆ. ಅದೇ ಸೇಮ್ ಏನು ಬನಾನಾದೇನಾಯಿತೋ ಆ ಥರ ಇದನ್ನು ಕನ್ವರ್ಟ್ ಆಗಿ ಸೀದಾ ಡೈರೆಕ್ಟಾಗಿ ಗೊಬ್ಬರ ಆಗಿಬಿಡುತ್ತೆ. ಅಲ್ಲಿಂದ ಪ್ಲ್ಯಾಂಟ್ಸು ಬೆಳೆಯುತ್ತೆ, ಇದಕ್ಕೂ ಬೆಳೆಯುತ್ತೆ. ನಾವು ಇದು ಫಸ್ಟ್ ತೊಗೊಂಬಂದಾಗ ಯಾರ ಹತ್ರ ಗೌರ್ಮೆಂಟ್ ಹತ್ರನೂ ಏನು ನಾಲೆಜ್ ಇರಲಿಲ್ಲ. ನಾವೆಲ್ಲರಿಗೂ ಹೋಗ್ಬಿಟ್ಟು ಹೇಳಿ ಈ ಥರ ಇದೆ ಪ್ರಾಡಕ್ಟ್ ಅಂತ ಹೇಳ್ಬಿಟ್ಟು ಲಾಸ್ ತೊಗೊಂಬಂದು, ಆಮೇಲೆ ಅವ್ರು ಇದನ್ನೇ ಫಾಲೋ ಮಾಡಿ ಸ್ಟ್ಯಾಂಡರ್ಡ್ ತೊಗೊಂಬಂದು, ಇದೆಲ್ಲ ನಮ್ಮ ಪ್ರಾಡಕ್ಟ್ ಎಲ್ಲ ಗೌರ್ಮೆಂಟ್ ಅಪ್ರೂವ್ಡು, ಸಿಪೆಟಲ್ಲಿ ಟೆಸ್ಟ್ ಆಗಿರುತ್ತೆ 2 ವರ್ಷ 3 ವರ್ಷ ಎಲ್ಲ ಟೆಸ್ಟ್ ಆದಮೇಲೆ ಇವಾಗ ಬಂದಿರೋದು ಸರ್. ನಮ್ಮಲ್ಲಿ 140 ಪ್ರಾಡಕ್ಟ್ಸ್ ಇದೆ ಸರ್, 140 ವೆರೈಟೀಸ್ ಇದೆ. ನಾವಿವಾಗ ಜನರಲ್ ಆಗಿ ನಮ್ಮ ಫೋಕಸ್ ಆಗ್ತಾ ಇರೋದು ಅಂದರೆ ನಮ್ಮದು ಕ್ಯಾರಿ ಬ್ಯಾಗು ಈ ಅಂಗಡಿಯವ್ರಿಗೆಲ್ಲ, ಮತ್ತು ಗಾರ್ಬೇಜ್ ಬ್ಯಾಗು, ಮತ್ತು ಇದು ಕ್ಲಿಂಗ್ ಫಿಲಿಮು. ಇವಾಗ ಊಟ ಗೀಟ ಪ್ಯಾಕ್ ಮಾಡಬೇಕಾದ್ರೆ ಎಳಿತೀವಲ್ಲ ಅದು. ಅದು ಬಿಟ್ಟು ನಾವು ತುಂಬ ಪ್ರಾಡಕ್ಟ್ ಕೊಡ್ತೀವಿ ಸರ್. ಏನೇನು ಪ್ಯಾಕೇಜಿಂಗ್ ಬೇಕೋ ಎಲ್ಲ ಪ್ಯಾಕೇಜಿಂಗ್ ಮೆಟೀರಿಯಲ್ ಕೊಡ್ತೀವಿ. ನಿಮ್ಗೆ ಏನೇ ಬೇಕಾಗಿಲ್ಲ ಅಂದ್ರೆ ನಾವು ನಿಮ್ಗೆ ನಮ್ಮ ಹತ್ರ ಯಾವ್ದಾದ್ರು ಒಂದು ಪ್ಲಾಸ್ಟಿಕ್ ತೊಗೊಂಬಂದ್ಬಿಟ್ಟು ಸರ್ ನಮ್ಗೆ ಇದಕ್ಕೆ ಎಕೋ ಫ್ರೆಂಡ್ಲಿ ಪ್ರಾಡಕ್ಟ್ ಬೇಕು ಅಂದರೆ ನಮ್ಮ ಹತ್ರ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಟೀಮ್ ಇದೆ, ಫುಲ್ ಸ್ಟ್ರಾಂಗ್ ಟೀಮ್ ಇದ್ದೀವಿ ನಾವು. ಅದನ್ನು ಡೆವಲಪ್ ಮಾಡಿಬಿಟ್ಟು ನಾವು ಅದನ್ನು ಆಲ್ಟರ್ನೇಟಿವ್ ನಿಮ್ಗೆ ಕೊಡ್ತೀವಿ ಸರ್. ನಾವು ಸ್ಟಾರ್ಟ್ ಮಾಡಿದಾಗ ಇವಾಗ ಪ್ಲಾಸ್ಟಿಕ್ 1 ರೂಪಾಯಿ ಇದ್ದರೆ ನಮ್ಮ ಪ್ರಾಡಕ್ಟ್ 8 ರೂಪಾಯಿ ಇರ್ತಾಯಿತ್ತು. ಗ್ರ್ಯಾಜುವಲಿ ಗ್ರ್ಯಾಜುವಲಿ ನಾವು ಟೆಕ್ನಾಲಜಿ ಡೆವಲಪ್ ಮಾಡಿ ಮತ್ತು ಕನ್ಸಂಪ್ಷನ್ಸ್ ಇವಾಗ ಜಾಸ್ತಿ ಆಗಿ ಎಲ್ಲ ಕಡೆ ಯೂಸ್ ಆಗ್ತಾ ಇರೋದ್ರಿಂದ ಇವಾಗ ಪ್ಲಾಸ್ಟಿಕ್ 1 ರೂಪಾಯಿ ಇದ್ರೂ ಇದು 1.5 ರೂಪಾಯಿ 1 ರೂಪಾಯಿ ಸೇಮೇ ಬಂದುಬಿಟ್ಟಿದೆ. ಇವಾಗೇನು ಪ್ರೈಸಿಂಗ್ ಡಿಫ್ರೆನ್ಸ್ ಅಷ್ಟಿಲ್ಲ ಸರ್. ಇವಾಗ ಆರ್ಡ್ರ್ ಗೀಡ್ರ್ ಮಾಡಬೇಕಂದ್ರೆ ಸ್ವಲ್ಪ ಕ್ವಾಂಟಿಟಿ ಇದ್ದರೆ ನೀವು ನಮ್ಮದು www.biogreenbags.com ಅಂತ ಇದೆ, ಅಲ್ಲಿ ಆನ್ಲೈನ್ ಆರ್ಡ್ರ್ ಮಾಡ್ಬೋದು. 100 ರೂಪಾಯಿಂದ ಮಾಡಿದ್ರೂ ನೀವು 300 ರೂಪಾಯಿ ಏನು ಬೇಕಾದರೂ ಮಾಡ್ಬೋದು. ಡೈರೆಕ್ಟ್ ನಿಮ್ಮ ಮನೆಗೆ ನಿಮ್ಮ ಅಂಗಡಿಗೆ ಬಂದುಬಿಡುತ್ತೆ, ಟೂ ಡೇಸಲ್ಲಿ ಬಂದುಬಿಡುತ್ತೆ. ನಿಮ್ಗೆ ಇಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನಮ್ಮದು ಒಂದು ಫೋನ್ ನಂಬರ್ ಇದೆ, ಕಾಲ್ ಸೆಂಟರು 7676080905. ಆ ನಂಬರ್ ಕಾಲ್ ಮಾಡಿದ್ರೆ ನಮ್ಮ ಸೇಲ್ಸ್ ಅವ್ರು ಕೋಆರ್ಡಿನೇಟ್ ಮಾಡ್ತಾರೆ.